ನಮಸ್ಕಾರ, Nithya jeevanaಗೆ ಸ್ವಾಗತ. ನಾನಿವತ್ತು ದ್ವಾರಕೀಶ್ ಅವರ ನೆನಪಿನ ಅಂಗಣಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರ್ಯಾರು ಸಿಗ್ತಾರೆ ಏನು ನೋಡೋಣ, ಅಲ್ಲಿ ಮಾತಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ನಿರ್ಮಾಪಕ, ನಿರ್ದೇಶಕ ಮತ್ತು ನಟ, ಅಭಿನಯ, ಕಾಮಿಡಿಗೆ ಅಂತಲೇ ಹೆಸರುವಾಸಿ, ಕಾಮಿಡಿ ಕುಳ್ಳ ಅಂತ ಹೆಸರುವಾಸಿ ಆಗಿರೋ ಅಂಥ ದ್ವಾರಕೀಶ್ ಅವ್ರ ನೆನಪಿನ ಅಂಗಣಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಮಾತ್ರ ಅಲ್ಲ, ಎಷ್ಟು ಅಂದ್ರೆ ಒಂದು ದೊಡ್ಡ ಪ್ರೊಡ್ಯೂಸರ್, ಒಳ್ಳೆ ವಯಸ್ಸಿನಲ್ಲಿ ಫಸ್ಟ್ ಡೈರೆಕ್ಷನ್ ಕೆಲವು ಮಾತ್ರ ಬಂದೆ. ಆ ಟ್ವೆಲ್ವ್ ಗ್ರೌಂಡ್ಸ್ಲು ಫೋರ್ ಫೈವ್ ಫಾರಿನ್ ಫಿಲಮ್ಸ್, ಆ ಥರ ಒಂದು ದೊಡ್ಡ ಮನುಷ್ಯ, ಒಂದು ದೊಡ್ಡ ಪ್ರೊಡ್ಯೂಸರು ಚೆನ್ನೈలో ಟಿ ನಗರ್ನ ಇದ್ದಾರೆ ಅಂತ ಕೇಳಿ ಚಾನ್ಸ್ಗೋಸ್ಕರ ನಾನು ಹೋಗಿದ್ದೆ. ಆವಾಗ ಈ ಮಕ್ಕಳು ಎಲ್ಲ ಹುಡುಗರು ಕ್ರಿಕೆಟ್ ಅಲ್ಲಿ ಏನೋ they were playing game. ಆ ಟೈಮ್ನಲ್ಲಿ ನಾನು ಹೋಗಿ ಅಪಾಯಿಂಟ್ಮೆಂಟ್ ಫೀಸ್ ಕೊಡೋದು, ಮೀಟ್ ಮಾಡಿ ಕಥ ಕಥೆ ಹೇಳಿದೆ. ಆವತ್ತು ಕಥೆ ಹೇಳಿದ ತಕ್ಷಣ ಅವರು ರಜನಿ ಪಿಕ್ಚರು, ಆಮೇಲೆ ಹಿಂದಿ, ತೆಲುಗು, ಕನ್ನಡ ಪಿಕ್ಚರ್ ಮಾಡಿದ್ದಾರೆ. ಸೊ ನನ್ನ ನೋಡಿ ಹೇಳಿದರು, ಒಳ್ಳೆ ಡೈರೆಕ್ಟರ್ ಬರ್ತಾಯ, ಬರ್ತೀಯ, ಚೆನ್ನಾಗಿದೆ ನಿನ್ನ ಡೈರೆಕ್ಷನ್, ಖಂಡಿತ ನಾನು ಹೇಳ್ತೀನಿ, I will see ಅಂತ ಹೇಳಿದ್ರು. ಆದರೆ ಅದು ಆಪ್ತಮಿತ್ರ ಅಂತ ಒಂದು ಪಿಕ್ಚರ್ ಮೀಟ್ ಮಾಡಬೇಕು ನಾನು ಆವತ್ತು ಗೊತ್ತಾಗಿದೆ.
ಅವ್ರ ನಿಮ್ದೇ ಅಲ್ವಾ ಸರ್ ಅದು?
ಹೌದು, ಆಪ್ತಮಿತ್ರ.
ಹೌದು, ತುಂಬ ಚೆನ್ನಾಗಿ ಬಂದಿದೆ.
ಹೌದು ಹೌದು. So that made a big history for him and as for me. Apthamitra ಇಲ್ದಿದ್ರೆ ರಜನಿಕಾಂತ್ ಜೊತೆ ನಾನು ಚಂದ್ರಮುಖಿ ಮಾಡಲ್ಲ.
ಹಾಂ
ಸೊ ಆ ಲೈಫ್ ಕೊಟ್ಟರು ಅವ್ರಿಗೆ, ನಾ ಲೈಫ್ ಕೊಟ್ಟರು ಅಂತ ಹೇಳ್ತಾರೆ ಹೇಳ್ತಾರೆ ಆದರೆ ಅವರೇ ನನ್ನ ಲೈಫ್, ಅದೇ ಪಾಯಿಂಟ್.
ಹಾಂ, ನಾವು ನೋಡ್ದಂಗೆ ಕಾಮಿಡಿನೇ ನಾವು ನೋಡ್ತಾ ಇರೋದು. ಅದೇ ಥರದಲ್ಲಿ ಇದು ಮಾಡಿದ್ರೆ ಅವರು, ಅಥವಾ ಕಷ್ಟಕರವಾದದ್ದನ್ನು ಫಿಲಮ್ ಚಂದ್ರ.
ಅದು ಮೇಯ್ನ್ ಆಗಿ ನೋಡುವಾಗ ಒಬ್ಬ ಒಬ್ಬ ಒಂದೇ ಡೈರೆಕ್ಟರ್.
ಹಾಂ,
ಸೊ ದ್ವಾರಕೀಶ್ ಅವರು ಕಾಮಿಡಿಯ ಕಾಮಿಡಿಯಾಗಿ ಆ ಕ್ಯಾರೆಕ್ಟರ್ ಮಾಡುವಾಗ ಎ ಡೈರೆಕ್ಟರ್, ಎ ಪ್ರೊಡ್ಯೂಸರ್ ನನ್ನ ನೋಡಿ ಯಾವಾಗಲೂ ಹೇಳ್ತಾರೆ, ಏ ಒಳ್ಳೆ ಸೀನು, ಒಳ್ಳೆ ಒಳ್ಳೆ ಆಕ್ಟರು, ಒಳ್ಳೆ ಎಕ್ಸ್ಪ್ರೆಷನ್ ತೋರಿಸ್ತೀಯ ನೀನು. ಕೆಲವರು ಮಾತ್ರ ತೋರಿಸ್ತಾರೆ, ಎಲ್ಲರೂ ತೋರಲ್ಲ, ತೋರಿಸಲ್ಲ. ಆದರೆ ನೀವು ನೀನು ಏನಯ್ಯ ಇಷ್ಟು ಚೆನ್ನಾಗಿ ಮಾತಾಡಿ ನಾ ಟೈಮ್ ಹೇಳ್ತೀಯ. So he was appreciating me as an actor and as a director. So A ಸೀನ್లో ಕೂಡ he didn't interfere. ಏನೇ ನಾನು ಬರಲ್ಲಪ್ಪ, ನನಗೇನು ಗೊತ್ತಿಲ್ಲಪ್ಪ, ನೀನು ವಿಷ್ಣು ಇಬ್ರು ಸೇರಿಸಿ ಏನು ಮಾಡಿ ಕೊಡ್ತೀರೋ ಅದು ತಗೊಂಡು ಹೋಗ್ತೀನಿ ಅಂತ. He didn't even ask anything, he didn't even know what is the story.
ಅವರಿಬ್ಬರದ್ದು ಜೋಡಿ ತುಂಬ ಚೆನ್ನಾಗಿ ಸಿನಿಮಾದೊಂದು ಮತ್ತೆ
ತುಂಬ ಚೆನ್ನಾಗಿ ಇಲ್ಲಿ ಮಾತ್ರ ಅಲ್ಲಮ್ಮ, ನಾನು ಚೆನ್ನೈಲೂ ಇರುವಾಗ ಚೆನ್ನೈಲೂ ಕಲ್ಲಾಕುಳ ದೊಡ್ಡ ಥಿಯೇಟರ್ ಹೋಗಿತ್ತು, ಸಿಂಗಪೂರ್ನಲ್ಲಿ ರಾಜ ಕೂಡ ಹೋಗಿತ್ತು. And the highlight of Dwarakish sir is he made his defect as plus. ಆ ಕುಳ್ಳ ಕುಳ್ಳ ಅನ್ನೋದು ಲೈಕ್ ಮಿಸ್ಟರ್ ಬೀನ್ ಥರ ಒಂದು ಆ್ಯಕ್ಟರು ಇಷ್ಟು ದೊಡ್ಡ ಆ್ಯಕ್ಟರ್ ಆಗಿ ಎಲ್ಲರೂ ನೋಡುವಾಗ, ಎಲ್ಲರೂ ಮಾತಾಡುವಾಗ, today everyone knows Dwarakish throughout Karnataka, throughout throughout Kannada audience, throughout the world ಎಲ್ಲರಿಗೂ ಗೊತ್ತಲ್ವ. ಅಷ್ಟು ಒಂದು ಸ್ಥಿತಿ ಹೋಗ್ಬೇಕಾದ್ರೆ what a great talent ಇರಬೇಕು, what a hard work ಇರಬೇಕು, ಏನು ಡೆಡಿಕೇಶನ್ ಇರಬೇಕು. ತುಂಬ ಚೆನ್ನಾಗಿ great person we are missing.
ನನ್ನ ಹೆಂಡತಿಯ ತಂಗಿ. ಅಷ್ಟಲ್ಲದೆ ನನ್ನ ವೃತ್ತಿ ಜೀವನಕ್ಕೆ ಮೊದಲನೇ ಚಿತ್ರದ ನಿರ್ದೇಶನದ ಅವಕಾಶ ಮಾಡಿಕೊಟ್ಟವರು ದ್ವಾರಕೀಶ್ ಅವರು. ದ್ವಾರಕೀಶ್ ಅವ್ರ ಬಗ್ಗೆ ನಾ ಏನು ಹೇಳ್ಬೇಕಾಗಿಲ್ಲ, ನಿಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಅವನೇನು ಅನ್ನೋದು ಗೊತ್ತಿದೆ, ಅವನ ಸಾಧನೆ ಏನು ಅಂತ ಎಲ್ಲ ಗೊತ್ತಿದೆ. ಬಟ್ ಇವತ್ತು ದಿವಸ ಎಷ್ಟು ಬೇಗನೆ ಹೊರಟೋದ ಅಂತ ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಅವನು ಆರೋಗ್ಯವಾಗಿದ್ದಾನೆ ಅಂತ ಬೆಳಗ್ಗೆ ಏಳು ಗಂಟೆಗೆ ಕಾಫಿ ಕುಡ್ದ, ಕಾಫಿ ಕುಡಿದ್ಮೇಲೆ ಒಂಬತ್ತು ಗಂಟೆಗೆ ಎಬ್ಸು ಅಂತ ಹೇಳ್ದ. ಒಂಬತ್ತು ಗಂಟೆಗೆ ಆಮೇಲೆ ಎಬ್ಸಕ್ಕೆ ಅಂತ ಹೋದಾಗ, ಅವ್ರ ಮುಖ ಎತ್ತಕ್ಕೆ ಅಂತ ಹೋದಾಗ ಅಷ್ಟರಲ್ಲಿ ಅವ್ರ ಪ್ರಾಣವಾಯು ಹೊರಟೋಗಿತ್ತು. ಎಷ್ಟು ಬೇಗ ಬೇಗ ಹೋದ್ರು ಅಂತ ನಿರಾಯಾಸ ಹೋದ್ರು, ಒಂಚೂರು ಕಷ್ಟ ಇಲ್ಲ. ಈ ತರದ ಸಾವು ಎಲ್ರಿಗೂ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಒಳ್ಳೆ ಸಾವು ದ್ವಾರಕೀಶ್ ಅವ್ರದ್ದು. ನೋಡಿ, ಅವ್ರನ್ನ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಇಷ್ಟು ನಗ್ತಾ ನಗ್ತಾ ಇದ್ದಾರೆ, ನಗ್ತಾ ಇರೋ ಜೀವನ ಹಂಗೆ ಹೊರಟೋಗ್ಬಿಟ್ರು. ದೇವರು ಎಲ್ಲ ಅವ್ರ ಕುಟುಂಬಕ್ಕೆ ಶಾಂತಿ ಕೊಡ್ಲಿ, ನೆಮ್ಮದಿ ಕೊಡ್ಲಿ, ಸುಖ ಕೊಡ್ಲಿ ಅಂತ ಹೇಳಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ನಮಸ್ಕಾರ ದ್ವಾರಕೀಶ್ ಅವ್ರನ್ನ ನಾವು ನೆನೆಸ್ಕೊಳ್ಳೇಬೇಕು. ಚಿತ್ರರಂಗ ಯಾವಾಗ್ಲೂ ನೆನೆಸ್ಕೋಬೇಕು. ಯಾಕಂದ್ರೆ ಚಿತ್ರರಂಗಕ್ಕೆ ಅವರ ಕೊಡುಗೆ ಅದು ಅದು ಎಣ್ಸಕ್ಕೆ ಆಗದಂತಹ ಕೊಡುಗೆ. ಜೊತೆಗೆ ದ್ವಾರಕೀಶ್ ಅವರ ಒಂದು ಆ ಪ್ರೀತಿ, ವಾತ್ಸಲ್ಯ, ಮಮತೆ, ಅವರೆಲ್ಲರನ್ನು ಅಷ್ಟು ಪ್ರೀತಿಯಿಂದ ಮಾತಾಡ್ತಿದ್ದು. ಯಾವತ್ತೂ ಅವರು ಅಹಂಕಾರ ಪಟ್ಟವರಲ್ಲ. ಅವರಿಂದ ಕಲಿಬೇಕಾದ್ದು ಬಹಳಷ್ಟಿದೆ. ಸೋಲು ಗೆಲುವು ಏನೇ ಆದ್ರೂ ಒಂದೇ ತರ ನೋಡ್ಕೋಬೇಕು ನೋಡ್ಬೇಕು ಅನ್ನೋದನ್ನ ಆ, ದ್ವಾರಕೀಶ್ ಅಣ್ಣನ ಅವರಿಂದ ಕಲಿಬೇಕು ನಾವು. ಇದು ಪ್ರತಿಯೊಬ್ಬರ ನಿರ್ಮಾಪಕರಿಗೆ ಕೂಡ ಅನ್ವಯಿಸುತ್ತೆ. ಸೋಲು ಗೆಲುವು ಎಲ್ಲವನ್ನು ಸಮಾನವಾಗಿ ನೋಡ್ಬೇಕು ಅನ್ನೋದು ದ್ವಾರಕೀಶ್ ಅವರ ಒಂದು ಆದರ್ಶ ಅದು. ಜೊತೆಗೆ ಎಲ್ಲರೂ ಪ್ರೀತಿಯಿಂದ ಮಾತಾಡ್ತಾ ಇದ್ರು.
ನಮಸ್ತೆ ಸರ್, ದ್ವಾರಕೀಶ್ ಸರ್ ಅಂದ್ರೆ ಏನ್ ನೆನಪು ಬರುತ್ತೆ?
ದ್ವಾರಕೀಶ್ ಸರ್ ಅಂದ್ರೆ ಒಂದು ಸಿನಿಮಾದ ಭಂಡಾರ ಆ, ಅದು. ಆಮೇಲೆ ಇನ್ನೊಂದು ಮಹತ್ವಾಕಾಂಕ್ಷೆಯ ಒಂದು ಪ್ರತಿ ಪ್ರತಿರೂಪ ಅಂತ ಹೇಳ್ಬೋದು. ಅವ್ರು ಮಾಡಿರುವಂತ ಎಲ್ಲಾ ಸಿನಿಮಾನು ಬಹಳ ದೊಡ್ಡದು, ಅವ್ರು ಮಾಡಿದಂತ ಎಲ್ಲಾ ಸಾಹಸಗಳು ಬಹಳ ದೊಡ್ಡದು. ಆ, ಕನ್ನಡ ಸಿನಿಮಾಕ್ಕೆ ಒಂದು ದೊಡ್ಡ ರೂಪವನ್ನು ತಂದುಕೊಟ್ಟವರು ದ್ವಾರಕೀಶ್ ಸರ್.
ನಮಗೆ ಅವ್ರನ್ನ ಅವ್ರ ಫಿಲಮ್ ನೋಡಿದಾಗೆಲ್ಲ ಆ ಕಾಮಿಡಿ ಆರ್ಟಿಸ್ಟ್ ಅನಿಸುತ್ತೆ. ನಿಮಗೆ ಹಂಗೆ ಯಾವ ಥರ?
ಅವರು ಆಕ್ಟರ್ ಆಗಿ ಕಾಮಿಡಿ ಆರ್ಟಿಸ್ಟು. ಅವ್ರು ಮಾಡಿದ ಪಾತ್ರಗಳು ಕಾಮಿಡಿ. ಆದ್ರೆ ಅವರು ಸಿನಿಮಾನ ಬಹಳ ಸೀರಿಯಸ್ ಬಿಸ್ನೆಸ್ ಅಂತ ತಗೊಂಡ್ರು. ಸಿನಿಮಾನ ಬಹಳ ದೊಡ್ಡದಾಗಿ ಮಾಡಬೇಕು, ಎಲ್ಲರೂ ಇಷ್ಟಪಡುವ ಹಾಗೆ ಮಾಡಬೇಕು, ಕನ್ನಡ ಸಿನಿಮಾ ಒಂದು ದೊಡ್ಡ ಎತ್ತರಕ್ಕೆ ಬೆಳಿಬೇಕು ಅಂತ ಕನ್ಸ್ಕೊಂಡಂತ ಕುಳ್ಳ ದ್ವಾರಕೀಶ್ ಅವರು.
ವಿಷ್ಣುವರ್ಧನ್ ಅವ್ರದ್ದು ಒಡನಾಟ ಚೆನ್ನಾಗಿತ್ತು. ಆ ಜೋಡಿ ತುಂಬ ಚೆನ್ನಾಗಿತ್ತು. ನಾವು ನೋಡಿದಾಗ ನಿಮ್ಗೆ ಅನ್ಸುತ್ತೆ ಸರ್?
ಹೌದು, ಇಲ್ಲಿ ಇಡೀ ಕರ್ನಾಟಕ ಮೆಚ್ಕೊಂಡಂತ ಇಷ್ಟಪಟ್ಟಂತ ಜೋಡಿ ಅದು. ನನಗೂ ಇಷ್ಟ ಆಯ್ತು.
ನಮಸ್ಕಾರ. ಉಮಾದ್ವಾರಕೀಶ್ ಒಡನಾಟ ನಾವಿಬ್ರು ಕಾಮಿಡಿ ಆರ್ಟಿಸ್ಟ್ ಮೊದಲು ಸಹಜವಾಗಿ ಬೇಕಾದ ಪಿಕ್ಚರ್ ಮಾಡಿದೀವಿ. ನಮ್ಮ ಅವರ ಜೊತೆ ಬೇಕಾದ ಅಸೋಸಿಯೇಟ್ ನಿರ್ದೇಶನ ಮಾಡಿದೀವಿ, ಅಸೋಸಿಯೇಟ್ ಪ್ರೊಡ್ಯೂಸಿಂಗು ಮಾಡಿದೀವಿ. ಎಲ್ಲ ಕಡಿತ ಆಯ್ತು. ಅವತ್ತಿನ ಯುಗ ಬೇರೆ, ಇವತ್ತಿನ ಸಿನಿಮಾನೇ ಬೇರೆ. ಅವನ್ಗೆ ಇಷ್ಟ ಆಗಿಲ್ಲ, ನಮ್ ಜೊತೆಲೇ ಇದಾರೆ ಅವ್ರು. ನನಗೇನ್ ಮಿಸ್ಸು ಅಂತ ಅನ್ಸೋದೇ ಇಲ್ಲ ಅವರು. ಯಾಕೆ ದಿನ ನನ್ನ ಜೊತೆಲೇ ಇರ್ತಾರೆ, ನನ್ನ ಕೆಲಸ ಮಾಡೋದು ಗಮನಿಸ್ಬೋದಲ್ಲೇ ಎದುರುಗಡೆ ಇದ್ದೇ ಇರ್ಬೋದು. ಮಿಸ್ಸು ಅನ್ನೋ ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ. ಕೆಲವರಿಗೆಲ್ಲ ಮಿಸ್ ಆಗಿರ್ಬೋದು, ನಮ್ಮಲ್ಲಿ ಒಂಥರ ನಾವಿದ್ವಿ, ಆದ್ರೆ ಮಿಸ್ ಅನ್ನೋ ಇದು ಬರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಕಾಮಿಡಿ ಸರ್ ನೀವು. ನಿಮ್ಗೆ ಯಾವಾಗನ ಬೇಸರ ಆಗಿದೆಯಾ ಸರ್?
ನಾವು ಬೇಸರ ಹೋಗ್ತಾ ಹೋಗ್ತಾ ಇರೋರು, ಬೇಸರ ಮಾಡ್ಕೊಳ್ಳೋಕೆ ಹೋಗಿ ಆಗುವಂತ ವಿಷಯ ಇಲ್ವಲ್ಲ ಅಲ್ಲಿ.
ಇಲ್ಲ, ನಮಗೆ ನಮ್ ಬೇಸರ.
ನಾವು ಬೇಸರ ಇಲ್ಲ, ನಾವು ನಗಿಸ್ತಾನೆ ಇರ್ತೀವಲ್ಲ, ಅದಕ್ಕೆ ನಾವು ಹಿಂಗಿದೀವಿ. ಬೇಸರ ಇರಕ್ ಆಗೋದಿಲ್ಲ ನಮ್ಗೆ. ದೇವ್ರು ಕೊಟ್ಟಿರೋ ಶಕ್ತಿ ಅಷ್ಟೇ, ಅದು ರಾಯರ ಆಶೀರ್ವಾದ ಅಷ್ಟೇ.
ನೀವು ಅವ್ರ ಅದರ ಒಟ್ಟಿಗೆ ಸಿನಿಮಾ ಮಾಡಿದ್ರ ಸರ್?
ಹ?
ನೀವು
ಸಿನಿಮಾ ಮಾಡಿದ್ದೀವಿ.
ಯಾವ ತರ ಒಟ್ಟಿಗೆ ಅಂದ್ರೆ
ಅಂದ್ರೆ ಆಕ್ಟಿಂಗ್ ಅಲ್ಲಿ.
ನೋಡಿದೀವಿ ಕೇಳ್ತಾ ಇದ್ದೀವಲ್ಲ.
ನಾವು
ಅಲ್ಲ, ಬೇಕಾದ ಸಿನಿಮಾಗಳು ಮಾಡಿದ್ವಿ, ಎಲ್ಲರೂ ಗೊತ್ತಿರೋದೆ. ಬೇಕಾದಷ್ಟು ಪಿಕ್ಚರ್ ಇದೆ. ರಾಯರು ಒಂದು ಮಾವನಿಗಿದೆ, ಕಿಲಾಡಿಗಳು, ಬೇಕಾದಷ್ಟು ಬೇಕಾದಷ್ಟು ಸಿನಿಮಾ ಇದೆ ಅವ್ರದ್ದು.
ನಾಟಕ ನಿಮ್ಗೆ.
ಅದನ್ನ ಮಾಡ್ಕೊಂಡು ಒಬ್ಬೊಬ್ರು ಪಾತ್ರ ಮಾಡ್ಬೇಕು, ಪಾತ್ರ ನಾವು ಆಯ್ತಿದ್ವು ಅಷ್ಟೇ. ಪಾತ್ರ ನಾವು ಅಷ್ಟೇ.
ಹೋಗಿ ಬಂದಿದ್ದೀನಿ. ಒಂದು ಸ್ವಲ್ಪ ಜನ ಇಂಟರ್ವ್ಯೂ ಮಾಡ್ಕೊ ಬಂದಿದ್ದೀನಿ ನಾನು. ಅಕ್ಷ ಇನ್ನೂ ಇದ್ರ ಮೇಲೆ ಇನ್ನೂ ಹೆಚ್ಚಿಗಾಗಿ ಒಳ್ಳೊಳ್ಳೆ ಗಣ್ಯ ವ್ಯಕ್ತಿಗಳನ್ನ ನಾನು ಇಂಟರ್ವ್ಯೂ ಮಾಡಬೇಕು ಅಂತ ನನ್ನ ಆಸೆ ಇದೆ. ಇನ್ನು ಯಾರಾದರೂ ನಿಮಗೂ ಸಹ ಗೊತ್ತಿದ್ದರೆ ಇಂಟರ್ವ್ಯೂ ಮಾಡಬೇಕು ಅಂತ ಅನ್ನೋದಾದರೆ ನನಗೆ ಕಮೆಂಟ್ ಹಾಕ್ರಿ. ನಾನು ನಿಮ್ಮ ಒಂದು ಮಾಹಿತಿನೂ ನಾನು ಸ್ವೀಕಾರ ಮಾಡ್ತೀನಿ. ನನಗೆ ಸಪೋರ್ಟ್ ಮಾಡಿ ಆದಷ್ಟು. ಇವಾಗ ಯಾವ ಥರ ಸಪೋರ್ಟ್ ಮಾಡ್ತಿದ್ದೀರಾ ಹಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.